ಹಲೋ, ನಮಸ್ಕಾರ ಎಲ್ರಿಗೂ. Welcome back to our YouTube channel. Gruhalakshmi ಯೋಜನೆಯಲ್ಲಿ ಅಂದರೆ ಉಚಿತವಾಗಿ ಎರಡು ಸಾವಿರ ರೂಪಾಯಿನ ಏನು ಪಡ್ಕೊತಾ ಇದ್ದೀರಾ ಪ್ರತಿ ತಿಂಗಳು ಗೃಹಲಕ್ಷ್ಮಿಯರು, ಸೊ ಅದ್ರ ಬಗ್ಗೆ ಸುಮಾರಷ್ಟು ಜನಗಳಿಗೆ ಸುಮಾರು ಡೌಟ್ಸ್ಗಳಿದ್ದಾವೆ. ಏನಕ್ಕಂತ ಹೇಳಿದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಸರ್ಕಾರ ಮತ್ತು ಏನು ವಿಜಯನ ಗಳಿಸಿರುವಂಥದ್ದು. ಸೊ ಕಾಂಗ್ರೆಸ್ ಸರ್ಕಾರ ತಗೊಬಂದಿರುವಂಥ ಐದು ಗ್ಯಾರಂಟಿಗಳ ಬಗ್ಗೆನೂ ಕೂಡ ಡೌಟ್ಸ್ ಇದ್ದಾವೆ. ಎಲ್ಲ ಕ್ಯಾನ್ಸಲ್ ಮಾಡ್ತಾರಾ, ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಒಂದು ಹೊಸದಾಗಿ ಅಪ್ಡೇಟನ್ನು ಸರ್ಕಾರ ನೀಡಿರುವಂಥದ್ದು, ಕ್ಯಾನ್ಸಲ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ. ಸೊ ವೀಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಇಲ್ಲಿ ತನಕ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಬಟನ್ ಕೂಡ ಆನ್ ಮಾಡಿ ಇಟ್ಕೊಂಡಿರಿ. ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಕಾಂಗ್ರೆಸ್ ಶಾಸಕರು ಏನಿದ್ದಾರೆ ಅವರೇ ಹೇಳ್ತಿರುವಂಥದ್ದು, ಕೆಲವು ಶಾಸಕರು ಬಂದ್ಬಿಟ್ಟು ನೀವು ಎಲ್ಲ ಯೋಜನೆಗಳನ್ನು ಜಾರಿ ತಗೊಬಂದು ಬಡ ಜನಗಳಿಗೆ ಸಹಾಯ ಆಗಲಿ ಅಂಥೇಳಿ ಇಷ್ಟೆಲ್ಲ ಯೋಜನೆಗಳನ್ನು ತಗೊಬಂದು ಜಾರಿ ತಂದು ಎಲ್ಲರಿಗೂ ಕೂಡ ಸಹಾಯವನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಯೋಜನೆಗಳಿಂದ ಜನಗಳಿಗೆ ಉಪಯೋಗವಾಗಿದೆ. ಆದರೂ ಕೂಡ ಯಾಕೆ ನಮ್ಮ ಸರ್ಕಾರ ಮುಂದೆ ಬಂದಿಲ್ಲ? ನಾವು ಎಣಿಕೆ ಹಾಕಿರೋ ಪ್ರಕಾರ ಇಪ್ಪತ್ತು ಇಪ್ಪತ್ತನೇ ಸ್ಥಾನದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬರಬೇಕಿತ್ತು, ಅದರ ಅರ್ಧದಷ್ಟು ಕೂಡ ಬಂದಿಲ್ವಲ್ಲ, ಯಾಕೆ? ನಾವು ಎಲ್ಲ ಯೋಜನೆಗಳನ್ನು ಕೊಟ್ಟಿದ್ದೀವಿ, ದುಡ್ಡು ಕೊಟ್ಟು ನಮ್ಮ ಓಟನ್ನು ಕೇಳ್ತಾ ಇದ್ದಾರೆ ಅಂತ ಏನಾದ್ರು ಜನ ತಪ್ಪು ಕಲ್ಪನೆಯನ್ನು ಮಾಡ್ಕೊಂಡಿದ್ದಾರಾ? ಅದಕ್ಕೇನಾದರೂ ಓಟ್ ಹಾಕ್ದಿರ ಇದ್ದಾರಾ? ಸೊ ನಾವೇನಾದ್ರು ತಪ್ಪು ಮಾಡಿದ್ವ ಜನಗಳಿಗೆ ಈ ಯೋಜನೆಗಳನ್ನು ಕೊಟ್ಟು ಅಂತ ಹೇಳ್ಬಿಟ್ಟು ಅವರೇ ಈ ಥರ ಸಲಹೆಗಳನ್ನು ಏನು ಡಿ ಕೆ ಶಿವಕುಮಾರ್ ಸರ್ಗಾಗಿರ್ಬೋದು ಅಥವಾ ಸಿದ್ದರಾಮಯ್ಯ ಸರ್ಗಾಗಿರ್ಬೋದು ಹೇಳ್ತಿರುವಂಥದ್ದು. ಈ ರೀತಿ ಯೋಜನೆಗಳು ಜನಗಳಿಗೆ ಇಷ್ಟ ಆಗ್ತಿಲ್ವೇನೋ ಗೃಹಲಕ್ಷ್ಮಿಯರಿಗೆ. ಸೊ ಈ ರೀತಿ ಎಲ್ಲ ಮುಂದೆನೂ ಇದೇ ರೀತಿ ಆದರೆ ನಮ್ಮ ಏನು ಸರ್ಕಾರ ಮುಂದೆ ಬರೋದಿಲ್ವೇನೋ. ಪ್ರತಿ ಐದು ವರ್ಷಕ್ಕೊಮ್ಮೆ ಲೋಕಸಭಾ ಚುನಾವಣೆ ಬರ್ತಾ ಇರುತ್ತೆ. ಸೊ ಈ ರೀತಿ ನಾವು ಯೋಜನೆಗಳನ್ನು ಕೊಟ್ಟು ಜನರಿಗೆ ಏನಾದರೂ ಬೇಜಾರು ಮಾಡಿದೀವ, ಸೊ ಅದಕ್ಕೇನಾದರೂ ನಮ್ಮ ಸರ್ಕಾರ ಮುಂದೆ ಬಂದಿಲ್ವಾ ಅಂತ ಹೇಳ್ಬಿಟ್ಟು ಸೊ ಇದನ್ನು ಕ್ಯಾನ್ಸಲ್ ಮಾಡೋದ್ರ ಬಗ್ಗೆ ಶಾಸಕರು ಹೇಳ್ತಿರುವಂಥದ್ದು. ಇನ್ನು ಕೆಲವು ಶಾಸಕರು ಹೇಳ್ತಿರೋದು ಏನಂತ ಹೇಳಿದ್ರೆ, ನಾವು ಕೊಟ್ಟಿರೋದಕ್ಕೆ ಜನಗಳಿಗೆ ಹೆಲ್ಪ್ ಆಗಿರೋದು, ಸೊ ಅದಕ್ಕೋಸ್ಕರನೇ ನಂದು ಒಂಬತ್ತನೇ ಸ್ಥಾನದಲ್ಲಿ ಬಂದಿರುವಂಥದ್ದು, ಇದರಿಂದ ಜನಗಳಿಗೆ ತುಂಬ ಅನುಕೂಲ ಆಗಿದೆ, ಸೊ ನಾವು ಇದನ್ನು ಮುಂದುವರಿಸಬೇಕು ಅಂತೇಳಿ ಹೇಳ್ತಿರುವಂಥದ್ದು. ಸೊ ಕಾಂಗ್ರೆಸ್ ಸರ್ಕಾರದಲ್ಲೇ ಗೊಂದಲಗಳಿದ್ದಾವೆ, ಎರಡು ರೀತಿಯ ಅಭಿಪ್ರಾಯಗಳನ್ನು ಅವರು ವ್ಯಕ್ತಪಡಿಸುತ್ತಿರುವಂಥದ್ದು. ಜನ ಇವಾಗ ಬಂದು ಹೇಗೆ ಅಂತ ಹೇಳಿದ್ರೆ, ಐದು ಯೋಜನೆಗಳಲ್ಲಿ ನಾಲ್ಕು ಯೋಜನೆಗಳು ಅಷ್ಟು ವೈರಲ್ ಆಗ್ತಾ ಆಗ್ತಾ ಇಲ್ಲ. ಬಟ್ ಗೃಹಲಕ್ಷ್ಮಿ ಯೋಜನೆ ಏನಿದೆ ಎರಡು ಸಾವಿರ ರೂಪಾಯಿ ಉಚಿತ ಹಣ, ಇದ್ರ ಬಗ್ಗೆನೇ ಜಾಸ್ತಿ ಸಭೆಗಳನ್ನು ನಡೆಸಿ ಡಿಸ್ಕಷನ್ಸನ್ನು ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಏನಂತ ಹೇಳಿದ್ರೆ, ಜನಗಳಿಗೆ ಉಪಯೋಗ ಆಗಿದ್ದಿದ್ರೆ, ಗೃಹಲಕ್ಷ್ಮಿಯರಿಗೆ ಇದ್ರ ಇದರಿಂದ ಸಹಾಯ ಆಗಿದ್ದಿದ್ರೆ ಅವರೆಲ್ಲ ಓಟ್ ಹಾಕ್ಬೇಕಿತ್ತಲ್ವ. ಓಟ್ ಹಾಕಿಲ್ಲ ಅಂತ ಹೇಳಿದ್ರೆ ನಾವು ದುಡ್ಡು ಕೊಟ್ಟು ಓಟುಗಳನ್ನು ಕೇಳ್ತಾ ಇದ್ದೀವಿ, ಅವ್ರ ಹತ್ರನ ತಪ್ಪು ಅಭಿಪ್ರಾಯಗಳನ್ನು ಇಟ್ಕೊಂಡಿರ್ಬೋದು, ಇದರಿಂದ ಜನಗಳಿಗೆ ಯೂಸ್ ಆಗಿಲ್ವೇನೋ, ಬೇಡವೇನೋ ಜನಗಳಿಗೆ, ಅದಕ್ಕೋಸ್ಕರ ಏನಾದರೂ ಓಟ್ ಹಾಕಿಲ್ವೇನೋ, ಸೊ ಇದನ್ನು ನಾವು ಕ್ಯಾನ್ಸಲ್ ಮಾಡಿಬಿಡೋಣ ಅಂತ ಹೇಳಿ ಹೇಳ್ತಿರುವಂಥದ್ದು. ಸೊ ಇದ್ರ ಬಗ್ಗೆ ಸಿದ್ದರಾಮಯ್ಯ ಸರ್ ಆಗಿರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಅಂದರೆ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯ ಏನೂ information ಅವ್ರು ಕೊಟ್ಟಿಲ್ಲ. ಆದರೆ ಒಂದು ಮಾತಂತೂ ನಿಜ ಅವ್ರು ಹೇಳಿರುವಂಥದ್ದು, ನಾವು ಏನು ಜಾರಿ ತಗೊಬಂದ್ವಿ ಐದು ಗ್ಯಾರಂಟಿ ಯೋಜನೆಗಳು, ಸೊ ಆವಾಗ ನಾವು ಹೇಳಿದ್ವಿ ಐದು ವರ್ಷಗಳ ಕಾಲ ನಾವು ಇದನ್ನ ಮುಂದುವರಿಸ್ತೀವಿ, ಎಲ್ಲೂ ಕೂಡ ನಾವು ಸ್ಟಾಪ್ ಮಾಡಲ್ಲ ಅಂತ ಹೇಳಿ ಹೇಳಿದ್ವಿ. ಸೊ ಇವಾಗ ಜನಗಳೇ ಈ ರೀತಿ ಅಭಿಪ್ರಾಯಗಳನ್ನ ಹೊರಡಿಸ್ತಾ ಇರಬೇಕಾದ್ರೆ ಅವರ ಅಭಿಪ್ರಾಯ ನಮಗೆ ತುಂಬ ಮುಖ್ಯವಾಗಿರುತ್ತೆ. ಸೊ ಅವರು gruhalakshmi_yojane ಬೇಕಾ ಬೇಡವಾ ಅಂತ ಹೇಳಿ ಈ ಏನು ಡಿಸ್ಕ್ ಡಿಸಿಷನ್ನ ನಾವು ಜನಗಳಿಗೆ ಬಿಡ್ತಾ ಇದ್ವಿ. ಸೊ ಅವರು ಮುಂದುವರಿಸಿ ಅಂದರೆ ನಾವು ಮುಂದುವರಿಸ್ತೀವಿ, ಬೇಡ ಅಂತ ಹೇಳಿದ್ರೆ ನಾವಿಲ್ಲಿ ರದ್ದುಗೊಳಿಸ್ತೀವಿ ಅಂತೇಳಿ ಹೇಳ್ತಿರುವಂಥದ್ದು. ಸೊ ನೈಂಟಿ ಫೈವ್ ಪರ್ಸೆಂಟ್ ಜನಗಳಿಗೆ ಗೃಹಲಕ್ಷ್ಮಿ ಹಣ ತಲುಪಿದೆ. ಅದರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಜನ ಕೂಡ ಕರೆಕ್ಟಾಗಿ ಏನು ಕಾಂಗ್ರೆಸ್ಗೆ ಓಟ್ ಹಾಕಿದ್ರಿ ಅಂದರೆ ಯಾರೆಲ್ಲ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಹಣ ಪಡ್ಕೊಂಡಿದ್ರು ಅವರೆಲ್ಲ ಕರೆಕ್ಟಾಗಿ ಓಟ್ ಹಾಕಿದ್ರೆ ಲೋಕಸಭಾ ಚುನಾವಣೆ ಇಪ್ಪತ್ತೆಂಟನೇ ಸ್ಥಾನದಲ್ಲಿ ಅಟ್ಲೀಸ್ಟ್ ನಾವು ಇಪ್ಪತ್ತಕ್ಕಿಂತ ಮೇಲೆ ಸ್ಥಾನಗಳನ್ನು ನಾವು ತಗೊತಾ ಇದ್ವಿ. ಆದರೆ ಜನ ಆ ರೀತಿ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಜನಗಳಿಗೆ ಅಭಿಪ್ರಾಯವನ್ನು ಬಿಡ್ತಾ ಇದ್ದೀವಿ. ಅವರು ಮುಂದುವರ್ಸೋಣ ಅಂತ ಹೇಳಿದ್ರೆ ಮುಂದುವರ್ಸೋಣ, ಬೇಡ ಅಂತ ಹೇಳಿದ್ರೆ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ನಿರ್ಧಾರಗೊಳಿಸ್ತಾ ಇದೆ. ಇವಾಗ ಜನಗಳ ಅಭಿಪ್ರಾಯಗಳನ್ನು ಅವರು ಕೇಳ್ತಾ ಇದ್ದಾರೆ. ಸೊ ನೋಡಬೇಕು ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಗೃಹಲಕ್ಷ್ಮಿ ಹಣ ಮುಂದುವರಿಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿರಿ. ಇದ್ರ ಬಗ್ಗೆ ಇನ್ನೂ ಮಾಹಿತಿ ಅಪ್ಡೇಟ್ಗಳು ಬರ್ತಾ ಇರುತ್ತೆ. ಸೊ ಅಪ್ಡೇಟ್ ಬಂದಾಗ ನಾನು ಖಂಡಿತವಾಗಿ ವಿಡಿಯೋ ಮಾಡಿ ಹಾಕ್ತೀನಿ, ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಏನು ಸಿದ್ದರಾಮಯ್ಯ ಸರ್ ಆಗಿರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಎಲ್ಲೂ ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತೇಳಿ ಹೇಳಿಲ್ಲ. ಆದರೆ ಸಭೆ ಅಂತೂ ನಡೀತಿರೋದಂತೂ ನಿಜ. ಅವರೇ ಕಾಂಗ್ರೆಸ್ ಶಾಸಕರಲ್ಲೇ ಸಭೆಗಳು ನಡೀತಾ ಇದ್ದಾವೆ, ಬೇಕು ಬೇಡ ಅಂತೇಳಿ ಎರಡು ಎರಡು ರೀತಿಯ ಜನಗಳು ಕೂಡ ಅಲ್ಲಿ ಹೇಳ್ತಿರುವಂಥದ್ದು. ಸೊ ನೋಡಬೇಕು ಏನಾಗುತ್ತೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ ನಾನು ಖಂಡಿತ ವಿಡಿಯೋ ಮಾಡಿ ಹಾಕಿರ್ತೀನಿ. ಸೊ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.